Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಸಿಕ್ಸ್ ತರ್ಟಿ ಆಗಿದೆ. ಇದು ಅವತ್ತು ನಾನು ಋತು ಮಾಡಿದ್ವಲ್ಲ ಕ್ರಾಫ್ಟು, ಅದಿದು ವಾಲ್ ಕ್ರಾಫ್ಟು. ಇಲ್ಲೇ ಮಾಡಿ ಹಾಕಬೇಕು ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ದು. ತುಂಬಾ ಚೆನ್ನಾಗಿದೆ. ತುಂಬ ದಿನ ಆಯಿತು, ಆದರೂ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಋತ್ವಿಕ್ಗೋಸ್ಕರ ತೊಗೊಂಬಂದು ಹಾಕಿರೋ ಬ್ಲ್ಯಾಕ್ ಬೋರ್ಡು. ಅವನಿಗೆ ಋತ್ವಿಕ್ಗೆ ಬರೆಯೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅವನು ಟೂ ಇಯರ್ಸ್ ಇರಬೇಕಾದ್ರಿಂದನೂ ಬರಿತಾ ಇದ್ದ, ತುಂಬ ಡ್ರಾಯಿಂಗ್ ಎಲ್ಲನೂ ಮಾಡ್ತಾಯಿದ್ದ. ಸೊ ಹಾಗಾಗಿ ಇದನ್ನು ತೊಗೊಂಬಂದು ಹಾಕಿದ್ದು. ಅವನಿಗೆ ಆ ರೂಮಲ್ಲೆಲ್ಲ ಹೋಗಿ ಬರೆಯೋದು, ಆಟ ಆಡೋದು ಅದು ಇಷ್ಟ ಇರಲಿಲ್ಲ. ಹಾಲಲ್ಲೇನೇ ಅವನು ಆಟ ಆಡಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ಹಾಲಲ್ಲೇನೇ ಸ್ಟಿಕ್ ಮಾಡಿದೆ ನಾನು ಅದನ್ನು. ಇಷ್ಟೊತ್ತು ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದ ಅವನು.
ಎಸ್, ನಾನೇ ಮಾಡಿದ್ದು.
ಇದು ಕೂಡ ಇವನೇ ಮಾಡಿರೋದು. ಇವಾಗ ಆಟ ಆಡಿಬಿಟ್ಟು ಬಂದಿದ್ದಾನೆ ನೋಡಿ ಹೇಗಿದ್ದಾನೆ ಅಂತ ಅಂದ್ಬಿಟ್ಟು. ಸ್ಕೂಲಿಂದ ಬಂದಿದ ತಕ್ಷಣನೇ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಹೊರಟೋಗ್ಬಿಟ್ಟ. ಇವತ್ತು ಬೆಳಗ್ಗೆಯಿಂದನೇ ಮಳೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ವೆದರ್ ಕೋಲ್ಡ್ ಇದೆ, ಬೇಡ ಅಂದ್ರೂ ಹೋಗಿದ್ದ. ಆಟ ಆಡ್ಬಿಟ್ಟು ಇವಾಗ ತಾನೇ ಬಂದಿದ್ದಾನೆ. ಇವಾಗ ಹಾಲು ಕಾಯಿಸ್ಬಿಟ್ಟು ಕೊಡಬೇಕು. ಇವತ್ತು ಸ್ಪೆಷಲ್ ಚಿಲ್ಡ್ರನ್ಸ್ ಡೇ. ಸೊ ಹಾಗಾಗಿ ಕ್ಲಾಸಲ್ಲಿ ಪಾಠಗಳಾಗಲಿ ಇನ್ನೊಂದಾಗಲಿ ಏನೂ ಅವ್ರಿಗೆ ತೊಗೊಂಡಿಲ್ಲ. ಜಸ್ಟ್ ಗೇಮ್ಸ್ ಆಡ್ಸಿದ್ರ ಋತು? ಗೇಮ್ಸ್ ಆಡ್ಸಿದ್ರಾ ಇವತ್ತು ಕ್ಲಾಸಲ್ಲಿ?
ಏನು ಗೇಮ್ಸ್ ಆಡ್ಸರು ಅದು ಈ ಥರ ಯಾವ್ದೋ ಒಂಥರ.
ಹಾಂ, ಯಾ ಅಂದರೆ ಪಾಠ ಏನೂ ಮಾಡಿಲ್ಲ ತಾನೆ?
ಈಗ ಬುದ್ಧಿ ಪಾಠ ಏನು ಮಾಡಿಲ್ಲ, ಕ್ವಶನ್ಸ್ ಕ್ವಶನ್ಸ್ ಥರ ಕೇಳ್ತಾ ಇದ್ವಿ, ಗೇಮ್ ಥರ. ಎ ಬಿ ಸಿ ಗ್ರೂಪು, ಹಾಂ, ಯಾರ ವಿನ್ ಆಗ್ತಾರೋ ಅವ್ರನ್ನ ಅವರು ವಿನ್ ಅಂತ.
ಗೇಮ್ ಥರ. ಹ್ಞೂ ಹಾಂ
ಹಾಂ, ಈ ಕಡೆ ಸಿ ಗ್ರೂಪ್ ಬಿ ಗ್ರೂಪ್ಗೆ ಟೆನ್ ಸಿಕ್ತು, ಸಿ ಗ್ರೂಪ್ಗೆ
ಹಾಂ ಯಾವ ಪೀರಿಯಡಲ್ಲಿ ಮಾಡಿದ್ರು? ಯಾವ ಯಾವ ಟೀಚರ್ ಮಾಡಿ?
ಸೆಕೆಂಡ್ ಪೀರಿಯಡಲ್ಲಿ. ಹಾಂ, ಇವ್ರಿಗೆ ಬಿ ಗ್ರೂಪಿಗೆ ಟೆನ್ನು, ಹಾಂ, ಸಿ ಗ್ರೂಪ್ಗೆ ತರ್ಟಿ ಫೈವು, ನಾವು ಎ ಗ್ರೂಪ್ಗೆ ಫಾರ್ಟಿ.
ಹ್ಞೂ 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 ಹ್ಞೂ
ನಾನು ಎ ಗ್ರೂಪಲ್ಲೇ ಇದ್ದಿದ್ದೆ.
ಹ್ಞೂ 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 ಯಾರು ವಿನ್ ಆದ್ರಾ?
ಫಿಫ್ಟಿ ನಾವೇ.
ಎ ಗ್ರೂಪೇನಾ?
ಹಾಂ, ಎ ಗ್ರೂಪ್.
ವಾವ್, ವಿನ್ ಆಗಿದ್ದಕ್ಕೇನು ಕೊಡಲಿಲ್ವಾ?
ಚಾಕ್ಲೇಟ್ ಕೊಟ್ಟು.
ಚಾಕ್ಲೇಟ್ ಕೊಟ್ರಾ? ಇವತ್ತು ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಇತ್ತು. ಸೊ ಹಾಗಾಗಿ ಕ್ಲಾಸ್ ಎಲ್ಲ ಏನೂ ಕೂಡ ಮಾಡಿಲ್ಲ, ಜಸ್ಟ್ ಗೇಮ್ಸ್ ಎಲ್ಲ ಆಡಿಸಿದ್ದಾರೆ ಅಷ್ಟೇ. ಸೊ ಹಾಗಾಗಿ ಅವ್ನಿಗೇನು ಹೋಮ್ವರ್ಕ್ ಕೂಡ ಇಲ್ಲ ಇವತ್ತು. ನಾಳೆ ಯು ಟಿ ಬಂದಿದೆ, ಯು ಟಿಗೆ ಅವನು ಪ್ರಿಪೇರ್ ಆಗಬೇಕು. ಇವಾಗ ತಾನೇ ಆಟ ಆಡ್ಕೊಂಬಂದ, ಇವಾಗ ಹಾಲು ಕಾಯಿಸ್ಕೊಂಡು ಕೊಡಬೇಕು. ಅದಾದಾದಮೇಲೆ ಅದು ಯು ಟಿಗೆ ಪ್ರಿಪೇರ್ ಮಾಡಿಸ್ಬೇಕು. ಅವ್ರ ಕ್ಲಾಸಲ್ಲಿ ಯಾವಾಗಲೂ ಒಂದಲ್ಲ ಒಂದು ಯು ಟಿ ಇಟ್ಟೇ ಇಟ್ಟಿರ್ತಾರೆ. ನೋಡಿ ಹೆಂಗೆ ತೀಟೆ ಮಾಡ್ತಿದ್ದಾನೆ ವೀಡಿಯೋ ಮಾಡೋದಕ್ಕೆ. ಸೊ ಬನ್ನಿ, ಅವನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಬರ್ಬೇಕಾದ್ರೆ ಅಲ್ಲಿ ತರಕಾರಿಗಳೆಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಬಂದೆ, ತೋರಿಸ್ತೀನಿ ನಿಮಗೆ.
ಎಲ್ಲ ತೋರಿಸ್ತೀಯಾ?
ಹ್ಞೂ ಮ ತರಕಾರಿಗಳು ಮತ್ತು ಪುದೀನ, ಕೊತ್ತಂಬರಿ ಎಲ್ಲ ಖಾಲಿಯಾಗಿತ್ತು.
ಕೊಡಿ ನಾನು.
ಸೊ ಎಲ್ಲನೂ ತೊಗೊಂಡು ಬಂದೆ. ನೋಡಿ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ತಲೆ ತಿಂತಾನೆ. ವ್ಲಾಗ್ ನಾನು ಮಾಡೋದಕ್ಕೆ ಆಗ್ತಾಯಿಲ್ಲ, ಇವನಿಂದನೇ ಇವನಿಂದನೇ.
ಮತ್ತು ರಸಕ್ಕೆ ಕೂಡ ಖಾಲಿಯಾಗಿತ್ತು, ಇದನ್ನು ಕೂಡ ತೊಗೊಂಡು ಬಂದೆ. ಇದು ರಾಗಿ ಹಸಿಟ್ಟು ಹಾಕಿಡೋದು, ಇದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ರಾಗಿ ಹಸಿಟ್ಟನ್ನ ತುಂಬಿಸ್ಬೇಕು. ನೋಡಿ, ತಂದ ಇಲ್ಲೇ ಇಟ್ಟ. ನಾನೇ ಎಲ್ಲನೂ ಎತ್ತಿಡಬೇಕು. ಎಷ್ಟು ಅಳ್ತಾನೆ ಅಂದರೆ ಸಿಕ್ಕಾಪಟ್ಟೆ ಅಳ್ತಾನೆ. ನೋಡಿ, ಬರ್ತಾ ಎಷ್ಟೊಂದು ಟ್ಯಾಕ್ಸ್ ಹಾಕಿಸ್ತಾ ನನಗೆ. ಆ ತಿಂಡಿ ಬೇಕು ಈ ತಿಂಡಿ ಬೇಕು ಅಂತ ಅಂದ್ಬಿಟ್ಟು ಎಷ್ಟೊಂದು ತಿಂಡಿಗಳನ್ನೆಲ್ಲ ತೆಗೆಸ್ಕೊಂಡ. ಇವತ್ತು ಅವನ ಏನು ಅವನಿಗೆ ಚಾಕ್ಲೇಟ್ ಸಿಕ್ಕಿಲ್ಲ, ಮಿಸ್ ಆಗಿಬಿಟ್ಟಿದೆ ಅಲ್ವೇನಾ? ಚಾಕ್ಲೇಟ್ ಸಿಕ್ಕಿಲ್ಲ, ಮಿಸ್ ಆಗಿಬಿಟ್ಟಿದೆ, ಚಾಕ್ಲೇಟ್ ಸಿಕ್ಕಿಲ್ಲ ಅಮ್ಮ ನನಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಂಗೆ ಅಳ್ತಿದ್ದ. ನಾನು ಕೊಡಿಸ್ತೀನಿ ಬಿಡಪ್ಪ ಅಂತಂದೆ. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಅವ್ರ ಫ್ರೆಂಡ್ ಸಿದ್ಧಾರ್ಥ ಸಿದ್ಧಾರ್ಥು ಚಾಕ್ಲೇಟ್ ತೊಗೊಂಬಂದು ಕೊಟ್ಟ. ನಿನ್ನ ಚಾಕ್ಲೇಟ್ ನಾನು ಎತ್ಕೊಬಿಟ್ಟಿದ್ದೀನಿ ತಗೋ ಅಂತ ಅಂದ್ಬಿಟ್ಟು. ಸೊ ಹಂಗೂ ಬರ್ತಾ ಚಿಲ್ಡ್ರನ್ಸ್ ಡೇ ಮಮ್ಮ ಏನಾದರೂ ಕೊಡಿಸು ಅಂತ ಅಂದ್ಬಿಟ್ಟು ಬೇಕ್ರಿ ಹತ್ರ ನಿಲ್ಲಿಸಿ ಟ್ಯಾಕ್ಸ್ ಹಾಕಿಸ್ತಾ ಎಲ್ಲ ಕೊಡಿಸ್ಕೊಂಡು ತೊಗೊಂಡು ಬಂದೆ. ಇದು ಅವ್ನು ಆಟ ಆಡೋಕೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ತಿಂದಿದ್ದಾನೆ, ಇವಾಗ ಇನ್ನೊಂದು ಸ್ವಲ್ಪ ತಿಂತಾ ಇದ್ದಾನೆ. ಇವಾಗ ಹಾಲು ಕಾಯ್ಸೋಣ, ಕಾಫಿ ಮಾಡ್ಕೊಂಡು ಕುಡಿಯೋಣ. ಕಾಫಿ ಮಾಡ್ಕೊಂಡು ಕುಡಿಬೇಕು.
ಬೀಟ್ರೂಟ್
ಈವ್ನಿಂಗ್ ಟೈಮು ಇವಾಗ ಸಿಕ್ಕಾಪಟ್ಟೆ ವೆದರ್ ಕೋಲ್ಡ್ ಬೇರೆ ಇದೆ. ಇವತ್ತಂತೂ ಏನೋ ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ವೆದರು. ಸೊ ಏನಾದರೂ ಕುಡಿಬೇಕು ಅಂತ ಅಂದ್ಬಿಟ್ಟು ಅನಿಸುತ್ತೆ. ಸೊ ಹಾಗಾಗಿ ಕಾಫಿ ಮಾಡ್ಕೋಬೇಕು. ನಂಗೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಫೇವ್ರೇಟ್ ನನಗೆ. ಸೊ ಕಾಫಿ ಮಾಡ್ಕೊಂಡು ಕುಡಿಬೇಕು. ಇನ್ಮೇಲೆ ಎವ್ರಿ ಡೇ ಲಾ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಋತ್ವಿಕ್ ವ್ಲಾಗ್ ಮಾಡೋಕ್ಕೆಲ್ಲ ಬಿಡ್ತಾನ ಬಿಡಲ್ವಾ ಗೊತ್ತಿಲ್ಲ, ಯಾಕೆಂದರೆ ಅವನು ಇನ್ ಟೈಮಿಗೆ ಎಲ್ಲ ಬೀಳ್ತಾಯಿದೆ.
ನಾನು ಮಾಡ್ತೀನಿ.
ಯಾಕೆಂದರೆ ಇವನನ್ನು ನೋಡ್ಕೊಳೋದೇ ಆಗೋಗ್ಬಿಡುತ್ತೆ, ನಾನು ವ್ಲಾಗ್ ಮಾಡೋದು ಎಲ್ಲಿಂದ ಬಂತು ಅಲ್ವಾ ಋತ್ವಿಕ್? ತೀಟೆ. ಹ್ಯಾಂಡ್ ವಾಶ್ ಮಾಡ್ದಾ ಬಂದವನು?
ಹ್ಞೂ
ಏನು ಹ್ಯಾಂಡ್ ವಾಶ್ ಮಾಡ್ದು, ಆಟ ಆಡದೆ ಬಂದು ತಿಂತಾ ಇದೆಯಾ. ಸೊ ನಮ್ಮ ಋತ್ವಿಕ್ ಫೇವ್ರೇಟ್ ಮೂವಿ ಹುಡುಗರು, ಪುನೀತ್ ರಾಜ್ಕುಮಾರ್ ಫಿಲಮ್ ಓಡ್ತಾ ಇದೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ, ರೈಟ್ ಹ್ಯಾಂಡಲ್ಲಿ ಇಸ್ಕೋ. ಹ್ಯಾಪಿ ಚಿಲ್ಡ್ರನ್ಸ್ ಡೇ,
ಕನ್ನಡದಲ್ಲೋ ಇನ್ನೊಂದ್ಸತಿ.
ಮಕ್ಕಳ ದಿನಾಚರಣೆಯ ಶುಭಾಶಯಗಳು ನನ್ನ ಮುದ್ದಿನ ಮಗನಿಗೆ. ಓಕೆ, ಹ್ಯಾಪಿ
ನನ್ನ ನನ್ನ ದಪ್ಪ ಇದೆ ಅದಕ್ಕೆ.
ಅಲ್ಲ, ಹ್ಯಾಪಿ ಹ್ಯಾಪಿ.
ಇಲ್ಲಿ ಬರ್ತಾ ಮಾಡೋಣ ಕೊಸಿತಾನೆ.
ಹಾಂ ಹಾಂ ನೀನು ಕೇಳಿದೆ ಅಂತ ಕೊಡಿಸಿದ್ದು. ಇವನಿಗೆ ಚಾಕ್ಲೇಟ್ ಕೊಟ್ಟಿಲ್ಲ, ಇಟ್ಬಿಟ್ಟಿದ್ದಾರೆ ಅಲ್ಲೇನೇ, ನೀವೇ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಎಲ್ಲರೂ ಹೋಗ್ಬಿಟ್ಟು ಎರಡು ಮೂರು ಎರಡು ಮೂರು ತೊಗೊಂಡು ಖಾಲಿ ಮಾಡಿಬಿಟ್ಟಿದ್ದಾರೆ.
ನೀನು ಹೋಗು, ಫಸ್ಟ್ ಹೋಗ್ಬೇಕಪ್ಪ. ಹಂಗೆ ಹೇಳ್ದಾಗ ನೀನು ಫಸ್ಟ್ ದೂರ ಎತ್ಕೊಂಡು ಬರ್ತೀಯ.
ನಾನು ಅದೇ ಹೇಳಿದೆ.
ಅದೇನಪ್ಪ ಸ್ಟೀಲ್ ಐತಲ್ಲ ಜಾರುತ್ತೆ, ಅದು ಹೆಂಗೆ ಹೋಗುತ್ತೆ, ಎಲ್ಲ ಮಳ್ಳೆ ಆಗ್ಬಿಟ್ಟಿದೆ. ಚೂಚೂರು ಚಿಕ್ಕದು ಮಳ್ಳೈತೆ, ಈಗ ಯಾರು ಹೋಗ್ಬಿಟ್ಟು ಬಿದ್ಬಿಟ್ರು.
ಆಮೇಲೆ ಗಾಡೀಲಿ ಬರ್ತಾ ಅವ್ರ ಫ್ರೆಂಡು ಋತ್ವಿಕ್ ಋತ್ವಿಕ್ ಅಂತ ಕರೆದ್ಬಿಟ್ಟು ನಮ್ಮ ಗಾಡಿನ ನಿಲ್ಲಿಸಿ ಕೊಟ್ಬಿಟ್ಟು ಹೋದ.
ಅವರಮ್ಮ ಇದ್ರಾ?
ಹ್ಞೂ, ಅವರಮ್ಮ ಇದ್ದರು, ಋತ್ವಿಕ್ದು ಅದು ಅಂತ ಅಂದ್ಬಿಟ್ಟು ಕೊಟ್ಟರು. ಬಿಡು, don't open, tomorrow I will eat.
ತುಂಬ ತಿಂದಿದ್ದೀವಿ ಇವತ್ತು, ಬೇಡ ನಾಳೆ ತಿನ್ನು.
ಹಾಂ, ಇವತ್ತು ತುಂಬ ತಿಂದಿದ್ದಾನೆ.
ನೀನು ಇವತ್ತಂತ ಹೇಳುತ್ತಾ
ನೀನು ಬರ್ತಾ ಇನ್ನೂ ಏನೇನೆಲ್ಲ ತಿಂದೆ ಹೇಳು.
ಒಂದು ಪೀಸ್ ಅಷ್ಟೆ.
ಹ್ಞೂ ಒನ್ ಒನ್ ಪೀಸ್ ನೀನು ಫುಲ್.
ಆದರೆ ಮುರ್ಕೊಳಮ್ಮ ಒಂದು ಪೀಸ್. ಹಂಗೆ ಇದೆ, ಚೆನ್ನಾಗಿರೋದಲ್ಲ.
ಹಾಂ, ಹಂಗೆ ಹಾಕಿಡ್ಬೋದು. ಒನ್ ಪೀಸ್ ತೊಗೋಬೇಕಷ್ಟೆ, ಆಮೇಲೆ ನಾಳೆ ತಿನ್ನಿವಂತೆ.
ಓಪನ್ ಮಾಡ್ಬಿಡ್ತೀನಿ.
ಅದು ತಿಂದ್ಬಿಟ್ಟು ಮೌತ್ ವಾಶ್ ಮಾಡಬೇಕು, ಯಾಕೆಂದರೆ ನಿಂದು ಅಲ್ಲೆಲ್ಲ ತುಂಬಾ ಚೆನ್ನಾಗಿದೆ.
ಫುಲ್ ಓಪನ್ ಮಾಡ್ಬೇಡ ಕಣ, ಕೊಡಲ್ಲ.
ಫುಲ್ ಓಪನ್ ಮಾಡಬೇಡ,
ಒಂದು ಪೀಸ್ ಅಷ್ಟು ಮಾತ್ರ ಓಪನ್ ಮಾಡ್ಕೊಡ್ತೀನಿ ಕೊಡಲ್ಲಿ.
ಹಾಂ, ಕೆಳಗಡೆ ಬೀಳಿಸ್ಬೇಡ.
ಹಾಂ, ಒಂದು ಪೀಸ್ ಮುರ್ಕೊಳ್ಳಲ್ಲ ಅಷ್ಟೇ. ಮುರ್ಕೊಂಡು ಹಂಗೆ ಮುಚ್ಬಿಡ.
ಸೊ ನಿಂಗೊಂದು ಪೀಸ್
ಕೊಡಿಲಿ.
ಹಾಲು ಕುಡಿವಂತೆ.
ಎಲ್ಲಲ್ಲ ಅನುಷ್ ಮಾಡಿದ್ಯಾ?
ಎಲ್ಲ ಮಾಡಿದ್ದೀನಿ.
ಹ್ಯಾಂಡ್ ವಾಶ್ ಮಾಡಿದ್ಯಾ ನೀನು? ಹ್ಯಾಂಡ್ ವಾಶ್ ಮಾಡಿದ್ಯಾ ಫಸ್ಟ್ ಆಫ್ ಆಲ್?
ಹಾಂ ಹಾಂ,
ವಿಡಿಯೋ ಕೊಡ್ತೀರಾ?
ಎಲ್ಲ ಸ್ಟೆಪ್ ಹಾಕೊಂಡು ನೋಡೋಣ ಹೆಂಗಾಗ್ತೀಯ. ಈ ಕಡೆ ನಿಂತ್ಕೊ. ಯಾವ ಥರ ಹೇಳ್ಕೊಂಡು ಕೊಟ್ಟಿದ್ದಾರೆ? ದೂರ ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ, ಕಾಣಿಸ್ತಾ ಇಲ್ಲ. ಹ್ಞೂ ಹ್ಞೂ ಏನದು?
ಹಿಂಗೆ ಹಚ್ತಾರೆ.
ಹ್ಞೂ ಹ್ಞೂ
ಚಲೋ.
ಅದೇನ
ಏನು ಸ್ಟೆಪ್ ಇರುತ್ತೆ ಅದು? ಯಾವ ಸಾಂಗು?
ಒಂದು ಪೀಸಾ?
ನೀನು ಹೇಳಿದ್ದೆ ಒನ್ ಪೀಸು.
ಹಾಂ, ಅಷ್ಟೇ.
ಓಪನ್ ಮಾಡಿದ ತಕ್ಷಣ ಟೂ ಪೀಸ್ ಆಗಿಬಿಡ್ಬೇಕಾ?
ಹಾಂ,
ಹಾಂ, ಬಿಟ್ಟರೆ ಫುಲ್ ತಿಂದ್ಬಿಡ್ತೀಯ ಅಲ್ವಾ? ಹ್ಞೂ, ತಿಂದ್ಬಿಟ್ಟು ಮೌತ್ ವಾಶ್ ಮಾಡಬೇಕು. Are you happy Ritu? ಹ್ಞೂ, ನಾವು ಇಷ್ಟು ದೊಡ್ಡ ಚಾಕ್ಲೇಟ್ ಎಲ್ಲ ತಿಂತಾನೇ ಇರಲಿಲ್ಲ. ಎಷ್ಟು ರೂಪಾಯಿ ಹೇಳೋರಿ ಇದು?
ನೂರೈವತ್ತು ರೂಪಾಯಿ.
Ninety rupees. Ninety rupees ಅದು ನಡ್ಸ್ಲೇಬೇಕು ಅಂತಂದ.
ನಾವೆಲ್ಲ ಎಷ್ಟು ಗೊತ್ತಾ?
ಐವತ್ತು ಪೈಸೆ ಚಾಕ್ಲೇಟ್ ತಿಂತಾಯಿದ್ವಿ.
ಅದು ಕಾಮನ್. ಅದು ಬಿಟ್ಟರೆ ಕಿಸ್ಮಿ ಅಂತ ಬರೋದು, ಎರಡೂವರೆ ರೂಪಾಯಿ ಏನೋ.
ಎರಡೂವರೆ ರೂಪಾಯಿಗೆ ನಾವು ಹೋಗ್ತಾನೆ ಇರಲಿಲ್ಲ. ಬರೀ ಒಂದು ರೂಪಾಯಿ ಎಕ್ಲೆಸ್ ಬರೋದು.
ಇಷ್ಟುದ್ದ ಇರೋದು, ಇಷ್ಟುದ್ದ ಇರೋದು ಡೈರಿ ಮಿಲ್ಕ್ ತಾನೆ.
ಹಾಂ
ಎರಡೂವರೆ ರೂಪಾಯಿ ಏನದು ಕಿಸ್ಮಿ ಅಂತ. ಸೂ ಇದಕ್ಕಿಂತ ಸೂಪರ್ ಟೇಸ್ಟ್ ಅದು. ನಂಗೆ ಅದೇ ಇಷ್ಟ.
ಹ್ಞೂ
ನಾನು ಯಾವಾಗ ಅದನ್ನೇ ತೊಗೊತಿದ್ದೆ ಬೇಕ್ರಿಲಿ ಹೋಗಿ. ಕಿಸ್ಮಿ ಚಾಕ್ಲೇಟ್ ಬರುತ್ತೆ.
ಯಾವುದು ಅವಾಗ ನೀನು ಚಿಕ್ಕ ಹುಡುಗ ಇರಬೇಕಾದ್ರೇನಾ?
ಹ್ಞೂ, ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಇದ್ದಾಗ ಕಿಸ್ಮಿ ಅಂತ ಚಾಕ್ಲೇಟ್ ಬರೋದು.
ಹಾಂ,
ಸೂಪರ್ ಟೇಸ್ಟ್, ಇದಕ್ಕಿಂತ ಸೂಪರ್ ಟೇಸ್ಟ್ ಅದು. ನಾ ಹ್ಞೂ, ನಾನು ತೊಗೊತಿದ್ದೆ ಸೂಪ್.
ಅಂದರೆ ಈ ಥರನೇನಾ ಚಾಕ್ಲೇಟ್ ಅದು?
ನಂಗೆ ಅದೇ ಇಷ್ಟ.
ಹ್ಞೂ,
ನಾನು ಅವಾಗ ಅದೇ ತೊಗೊತಿದ್ದು. ಎರಡೂವರೆ ರೂಪಾಯಿ ಐದು ರೂಪಾಯಿ ಏನೋ ಇತ್ತು.
ನಮಗೆ ಅದೇನೋ ಪೆಪ್ರಮೆಂಟ್ ಥರ ಬರೋದಲ್ಲ, ಪೆಪ್ರಮೆಂಟ್ ಥರ ಅದು.
ಎರಡು ಪೀಸ್ ತಾನೆ ಅಲ್ಲಿಲ್ಲ, ಒಂದು ಪೀಸ್ ತೊಗೊಂಡಲ್ಲ.
ಆಮೇಲೆ ಇದೇನು ಚ ಕಾಫಿ ಬೈಟ್, ಕಾಫಿ ಬೈಟ್ ಅದು.
ಹಾಂ, ಅದು ಬಿಡು.
ಆಮೇಲೆ ನೆಕ್ಸ್ಟು ಎಕ್ಲೇಸ್ ಬರೋದು, ಕಚ್ಚಾ ಮ್ಯಾಂಗೋ ಇವಾಗೂ ಎಲ್ಲ ಇದೆಯಲ್ಲ ಅದೆಲ್ಲ, ಆ ಥರದ್ದೇ ಲಾಸ್ಟು.
ಹಿಂಗೆಲ್ಲ ತಿನ್ನೋದು.
ಇದೆಲ್ಲ ಇಲ್ಲವೇ ಇಲ್ಲ. ಅದಾದಾದಮೇಲೆ ಫೈವ್ ರುಪೀಸ್ ಮಂಚು ಮಂಚು ಕೊಟ್ರೇ ದೊಡ್ಡದು. ಇವಾಗ ಇವನಿಗೆ ninety rupees chocolate, ninety rupees chocolate.
ಅವಾಗೆಲ್ಲ ಆಸೆ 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 Chocolate ಬರೋದು ಆಸೆ.
ಹಾಂ,
ಅದೇನೋ ಬರಲ್ಲ.
ಏನು ಸಾಂಗ್ ಅದು? ಮಾಡು, ಸ್ಟೆಪ್ಸ್ ಹಾಕು ಸಾಕು, ಸಾಂಗ್ ಏನು ಬೇಡ.
ಹ್ಞೂ, ಅದೇನಾ ಅದೇ ಹಿಂಗೆ.
ಹ್ಞೂ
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 ಇಷ್ಟೇ ಟೂ ಟೈಮ್ಸ್ ಹಿಂಗೆ
ಹ್ಞೂ ಅಷ್ಟೇನ ಹೇಳ್ಕೊಂಡು ಕೊಟ್ಟು.
ಅಷ್ಟೇ.
ಏನು ನಿಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಹೇಳ್ಕೊಂಡು ಕೊಟ್ಟಿರೋದಾ ಇದು? ರಶ್ಮಿ ಮ್ಯಾಮ್ ಯಾವ್ದು ಮಾಡಿದ್ರು? ಯಾವ ಥರ ಮಾಡಿದ್ರು ತೋರಿಸು. ರಶ್ಮಿ ಮ್ಯಾಮ್ ಮಾಡಿದ್ದು ತೋರ್ಸ.
ಇದೇ ಸೇಮ್.
ಯಾವ್ದು ಮಾಡಿದ್ರು ರಶ್ಮಿ ಮ್ಯಾಮ?
ಚಿಲ್ಡ್ರನ್ಸ್ ಡೇ ಸ್ಪೆಷಲ್ಗಾ ಹಂಗೆ ರಶ್ಮಿ ಮ್ಯಾಮ್ ಹಂಗೆ ಮಾಡಿದ್ರಾ?
ಟಿಕ್ ಟಿಕ್ ಟಿಕ್. ಹಾಂ.
ಋತ್ವಿಕ್ ಅವ್ನು ಯೋಗ ಕ್ಲಾಸಲ್ಲಿ ಕಲ್ತಿರೋದನ್ನ ಮನೆಗೆ ಬಂದುಬಿಟ್ಟು ನನ್ನ ಕೈಲಿ ಕೂಡ ಮಾಡಿಸ್ತಾ ಇದ್ದಾನೆ.
ಮತ್ತೆ ಇದು
ಒಂದೊಂದ್ಸಲಿ ಅವ್ನಿಗೆ ಇದೆಲ್ಲ ಮಾಡೋದು ತುಂಬ ಇಂಟ್ರೆಸ್ಟ್ ಬಂದುಬಿಡುತ್ತೆ. ಅವನಾಗ ಅವನೇ ಮಾಡೋಣ ಅಮ್ಮ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇರ್ತಾನೆ. ಸೊ ಹಾಗೇನೇ ಅವನೇನೇ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಎಲ್ಲ ಸೆಟ್ ಮಾಡಿ ಕೂಡ ಇಟ್ಟಿದ್ದಾನೆ ನೋಡಿ.
Three times. ನಾನು ಹೇಳಿದ್ದು. Close your eyes. Breathe in. Breathe out. Breathe in. Breathe out. Oh. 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 Mm-hmm. Johnny eyes, look. Close your, close your eyes.
ಹ್ಞೂ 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 ನೆಕ್ಸ್ಟ್ ಏನು?
ಆಯ್ತಾ? ಹ್ಮ್. ಇದಾಯ್ತು ಇದು.
ನಾನು ಆಗಲೇ ಹೇಳ್ದಂಗೆ ಋತ್ವಿಕೇನೆ ತುಂಬ ಇಂಟ್ರೆಸ್ಟಿಂದ ಯೋಗ ಹೇಳ್ಕೊಂಡು ಕೊಡ್ತೀನಿ ಅಮ್ಮ ಅಂತ ಅಂದ್ಬಿಟ್ಟು ಅವತ್ತು ಒಂದು ಈವ್ನಿಂಗು ಅವನು ಯೋಗ ಹೇಳ್ಕೊಂಡು ಕೊಟ್ಟ. ಇದು ವೀಡಿಯೋ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಅವನೇ ಕ್ಯಾಮ್ರಾ ಎಲ್ಲ ನನ್ನ ಫೋನೆಲ್ಲ ತೊಗೊಂಡು ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಟ್ಟು ಇದು ಮಾಡಿದ್ದು. ಸೊ ನೋಡಿದ್ರೆ ಎದ್ದಾದ್ಮೇಲೆ ನಿಂತ್ಕೊಂಡು ಮಾಡ್ತಾಯಿದ್ರೆ ಫೇಸ್ ಎಲ್ಲ ಕವರ್ ಆಗಿಲ್ಲ, ಅವನಷ್ಟು ಪ್ರಾಪರಾಗಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಲ್ಲ. ಅವನ ಹೈಟಿಗೆ ಏನಿದೆಯೋ ಅದನ್ನು ಕರೆಕ್ಟಾಗಿ ಅವನು ಸೆಟ್ ಮಾಡಿ ಇಟ್ಕೊಂಡಿದ್ದಾನೆ. ಎನಿವೆ ತುಂಬ ಚೆನ್ನಾಗಿ ಮಾಡಿಸ್ದ, ನಾನು ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಂಡು ಕೊಟ್ಟ. ಅವ್ನು ಯೋಗ ಕ್ಲಾಸಲ್ಲಿ ಏನು ಕಲ್ತಿದ್ದಾನೋ ಅವ್ರ ಟೀಚರ್ ಯಾವ ರೀತಿ ಅವನಿಗೆ ಮಾಡಿಸಿದಾರೋ ಸೇಮ್ ಅದೇ ರೀತಿಯೇ ನನಗೂ ಹೇಳ್ಕೊಂಡು ಕೊಟ್ಟು ಮಾಡಿಸ್ತಾ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಚೆನ್ನಾಗಿ ಕಲಿತಾ ಇದ್ದಾನೆ. ನಾವು ಕಲ್ತ್ರೂ ಬೇರೆಯವ್ರಿಗೆ ಹೇಳ್ಕೊಂಡು ಕೊಡೋದಕ್ಕೆ ನಮ್ಗೆ ಅಷ್ಟೊಂದು ಬರೋದಿಲ್ಲ. ಬಟ್ ಅವನು ಸೇಮ್ ಯೋಗ ಟೀಚರ್ ಯಾವ ರೀತಿ ಮಾಡಿಸ್ತಾರೋ ಅದೇ ರೀತಿಯೇ ಮಾಡಿಸ್ತಾ. ನನಗಂತೂ ನಾನು ಅವತ್ತಿನ ದಿನ ಸಿಕ್ಕಾಪಟ್ಟೆ ಕೆಲಸ ಎಲ್ಲ ಮಾಡಿಬಿಟ್ಟು ಟಯರ್ಡ್ ಆಗಿಬಿಟ್ಟಿದ್ದೆ. ಅದು ಯೋಗ ಎಲ್ಲ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಬಾಡಿ ಪೇಯ್ನ್ ಥರ ಬಂದುಬಿಟ್ಟಿತ್ತು. ಬಟ್ ಆದರೂ ಮಕ್ಕಳು ಖುಷಿಗೋಸ್ಕರ ಮಾಡಲೇಬೇಕಲ್ವ, ಅವನೇ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾನೆ ಹೇಳ್ಕೊಂಡು ಕೊಡೋದಕ್ಕೆ. ಸೊ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿದ್ದೀವಿ. ನನಗಂತೂ ಸಖತ್ ಖುಷಿ ಆಯಿತು ನೋಡಿ, ಎಷ್ಟು ಮುದ್ದಾಗಿ ಮಾಡಿಸಿದ್ದಾನೆ, ಚೆನ್ನಾಗಿ ಮಾಡಿಸಿದ್ದಾನೆ ಅಂತ ಅಂದ್ಬಿಟ್ಟು. ಇದ್ರ ಜೊತೆಗೆ ಯೋಗ ಮಂತ್ರ ಆಗ್ಬೋದು, ಮತ್ತು ಸೂರ್ಯ ನಮಸ್ಕಾರ ಆಗ್ಬೋದು, ಎಲ್ಲ ಕೂಡ ಮಾಡಿಸಿದ್ದ. ಬಟ್ ಕೆಲವೊಂದೆಲ್ಲನೂ ವೀಡಿಯೋನ ಆನ್ ಮಾಡಿ ಇಡೋದನ್ನೇ ಮರ್ತೋಗ್ಬಿಟ್ಟಿದ್ದಾನೆ. ಆನ್ ಮಾಡಿ ಇಟ್ಟಿದ್ದೀನಿ ಮಮ್ಮ ಅಂತ ಅಂದ್ಬಿಟ್ಟು ಬಂದುಬಿಟ್ಟು ಎಲ್ಲ ಮಾಡೋದಾದ್ಮೇಲೆ ಹೋಗಿ ನೋಡಿದ್ರೆ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ ಎಷ್ಟೊಂದು. ಇನ್ನು ಮಿಕ್ಕಿದ್ದೆಲ್ಲನೂ ಆಗಿದೆ. ಎಷ್ಟಾಗಿದೆಯೋ ನಾನು ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳು ಈ ಥರ ಎಲ್ಲನೂ ಕಲ್ತ್ಕೊಂಬಂದು ಮನೇಲಿ ನಮ್ಮ ಜೊತೆ ಶೇರ್ ಮಾಡಿಕೊಂಡು ನಮಗೆ ಮಾಡಿಸೋದಿದೆಯಲ್ಲ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ.
Five, six, seven, eight, nine, ten. Hmm?
ಹ್ಞೂ ಹ್ಞೂ
Hmm? One, two, three, four, five, six, seven, eight, nine, ten. Okay?
ಹ್ಞೂ
Hmm?
ಹ್ಞೂ
One, two, three, four, five, six, seven, eight, nine, ten. Reverse. One, two, three, four, five, six, seven, eight, nine, ten. Other leg. One, two, three, four, five, six, seven, eight, nine, ten. Hmm?
ಹ್ಞೂ
Reverse. One, two, three, four, five, six, seven, eight, nine, ten.
ಹೌದಾ?
Hmm. ಈಗ ಐಸ್. ರೈಟ್, ಲೆಫ್ಟ್. ಹೆಡ್ ಬರೋಂಗಿಲ್ಲ, ಕಣ್ಣು ಕಣ್ಣು.
ಹ್ಞೂ ಹ್ಞೂ ಹ್ಞೂ
Right, left, up, down. Right, left, up, down. Right, left, up, down. Up, down, up, down, up, down, up, down, up, down. ಈಗ ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ದಕೇನ ಯೋಪಾತರೋತಂ ಪವರಂ ಮುನಿನಾಂ ವಾಂಚಲಿಂ ಆಂಚಲಿಂ ಆಂಸ್ಮಿ.
ಮಲಂ ಶರೀರಸ್ಯ ಚ ವೈದ್ಯಕೇನ ಪ್ರವರಂ ಪತಾಂಜಲಿಂ ಪ್ರಾಂಜಲಿಂ ರಾಣತೋಸ್ಮಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಿ ಗುರು ಬ್ರಹ್ಮ ತಸ್ಮೈ ಗುರುವೇ ನಮಃ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ. ಹ್ಞೂ ಹ್ಞೂ ಹಿಂಗ ಹ್ಞೂ ಹ್ಞೂ ಹ್ಞೂ
ಹ್ಮ್ ರೈಟ್ ಹ್ಯಾಂಡ್ ಯಾವಾಗಲೂ ರೈಟ್ ಹ್ಯಾಂಡ್ ಇರಬೇಕು. ಹಿಂಗೆ ಈ ಈ ಎರಡು ಫಿಂಗರ್
ಹ್ಞೂ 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 ಏನು ಮಾಡ್ಬೇಕು ಹೇಳು?
ಮಾಡು.
ಬ್ರೀತ್ ಇನ್ ಬ್ರೀತ್ ಔಟಾ?
ಹ್ಮ್
ಹ್ಞೂ
ಈಗ ಈಗ ಕೈ ಬಿಡ್ಕ, ಸಾಕು ಸಾಕು.
ಹ್ಞೂ ಹ್ಞೂ ನೆಕ್ಸ್ಟು ಋತ್ವಿಕ್ ಹಾರ್ಲಿಕ್ಸ್ ಇದು.
ತುಂಬಾ ಒಳ್ಳೆಯವನು ಅನ್ಸ್ತಾ ಇದೆ. ನಾವು ಸುಮ್ಮನೆ ರಿಸ್ಕ್ ತಗೋತಾ ಇದೀವಿ. ನಾವು ಡೈರೆಕ್ಟ್ ಆಗಿ ಹೋಗಿ ಹುಡುಗಿನ ಕೇಳಿದ್ವಿ ಅನ್ಕೋ, ತಾನಾಗೆ ದಾರಿ ಎರಿತಾನೆ.
ಋತು ಹಾರ್ಲಿಕ್ಸ್ ಹಾರ್ಲಿಕ್ಸ್.
ಏನಂತ್ಯ?
ಎರಿತಾನಪ್ಪ, ಎರಿತಾನೆ. ನೀವು ಇಲ್ಲಿಗೆ ಬಂದಿರೋದು ಯಾಕೆ ಅಂತ ಗೊತ್ತಾದ್ರೆ ಪರಂಗಿ.
ನನಗೆ ಕಾಫಿ ಇದು. ಇದು ಬುಕ್ ಹೆಸ್ರು ಏನು ಹೇಳು ಓದು.
ಅಕ್ಕಲಪಿ.
ಹಾಂ,
ಅಕ್ಕಲಪಿ ಅಕ್ಕಲಪಿ.
ಅಕ್ಕ ಲಿಪಿ ಏನಂತ ಇದೆ ಅದು? ಮಧ್ಯದಲ್ಲಿರೋದು ಬಿಟ್ಟೇ ಬಿಟ್ಟಿದ್ಯಾ? ಆದಮೇಲೆ ಏನಿದೆ?
ಆಮೇಲೆ ಸೊನ್ನೆ ಇದೆ.
ಹಾಂ,
ಆ ಅಕ್ಕಲಿನ ಅಕ್ಕಲಪಿ.
ಅಕ್ಕ ಅಲ್ಲ, ಅಂಕ. ಈ ಬುಕ್ ನೋಡ್ತಾ ಇದ್ದರೆ ನಾವು ಚೈಲ್ಡ್ಹುಡ್ಡಲ್ಲಿ ನಾವು ಓದ್ತಾ ಇದ್ವಲ್ಲ, ಅದೆಲ್ಲ ಕೂಡ ನೆನಪಾಗ್ತಾ ಇತ್ತು ನಮ್ಗೆ. ಅವಾಗ ಒಂದು ಮಗ್ಗಿ ಪುಸ್ತಕ ಅಂತ ಬರೋದು, ಅದರಲ್ಲಿ ಕಂಪ್ಲೀಟಾಗಿ ಎಲ್ಲನೂ ಇರೋದು. ಅ ಆ ಇ ಈ ಆಗ್ಬೋದು, ಕಾಗುಣಿತ, ಹಾಗೆ ಮಗ್ಗಿಗಳು, ತಿಂಗಳು, ಮಾಸ, ಪ್ರತಿಯೊಂದೂ ಇರೋದಲ್ಲ. ಸೊ ಅದೇ ಥರ ಈ ಬುಕ್ಕೂ. ಇದು ಋತ್ವಿಕ್ ಸ್ಕೂಲ್ದಲ್ಲ, ಬಟ್ ಅವ್ರ ಡ್ಯಾಡಿ ಜೊತೆ ಹೊರಗಡೆ ಹೋದಾಗ ಕ್ರಾಫ್ಟ್ ಐಟಮ್ಸ್ ಎಲ್ಲ ತರೋದಕ್ಕೆ ಅಂತ ಹೋದಾಗ ಈ ಬುಕ್ ಬೇಕು ಅಂತ ಅಂದ್ಬಿಟ್ಟು ಕೊಡಿಸ್ಕೊಂಬಂದಿದ್ದಾನೆ. ಸೊ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿತ್ತು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಇವತ್ತು ಊಟಕ್ಕೆ ಸಿಂಪಲ್ಲಾಗಿ ಅನ್ನ ಮತ್ತು ತಿಳಿಬೇಳೆ ಸಾರು ಮತ್ತು ಸೌತೆಕಾಯಿ, ಕ್ಯಾರೆಟ್. ಕ್ಯಾರೆಟ್ ಎಲ್ಲ ನಾನೇ ತಿನ್ಕೊಂಬಿಟ್ಟಿದ್ದೀನಿ.
ಋತ್ವಿಕ್ಗೆ ಹಾಕಿಟ್ಟಿದ್ದೀನಿ. ಬಾರ ಋತು, ತಿನ್ನೋಣ ಬಾ. ಹ್ಯಾಂಡ್ ವಾಶ್ ಮಾಡ್ಕೊಂಬ ಹೋಗು. ಹೆಂಗೆ ಹರಡಿದನು ನೋಡಿ ಸೋಫಾನ, ಆಗಲೇ ಎಷ್ಟು ನೀಟಾಗಿತ್ತು. ನಮ್ಮನೆ ಯಾವಾಗಲೂ ಹೀಗೆ. ನಮ್ಮ ಋತುನೇ ಜಾಸ್ತಿ ಹರಡೋದು ಅಲ್ವಾ ಋತ್ವಿ? ಹಾಂ, ಬಾ ತಿನ್ನು ಬಾ, ಹ್ಯಾಂಡ್ ವಾಶ್ ಮಾಡ್ಕೊ ಬಾ.
Hello friends, I explained to mom to these tables like circles. They
ನಮ್ಮ ಋತು ಸ್ಕೂಲಿಂದ ಏನಾನ ಕಲ್ತ್ಕೊಂಬಂದ ಅಂತಂದರೆ, ಅವತ್ತಿನ ದಿನ ಏನಾನ ಪಾಠಗಳು ಯಾವ್ದ್ಯಾವ್ದು ಮಾಡಿದ್ರು ಅಂತ ಅಂದ್ಬಿಟ್ಟು ನಾವು ಗಾಡೀಲಿ ಬರ್ತಾನೇ ಆಲ್ಮೋಸ್ಟ್ ಎಲ್ಲ ಹೇಳ್ಕೊಂಬಂದಿರ್ತಾನೆ. ಇವತ್ತು ಏನೇನಾಯಿತು, ಏನೇನು ಮಾಡಿಸಿದ್ರು, ಪ್ರತಿಯೊಂದೂ ಕ್ಲಾಸಲ್ಲಿ ನಡೆದಿದ್ದೆಲ್ಲನೂ ಹೇಳ್ಕೊಂಬರ್ತಾನೆ. ಈ ಥರ ಅವ್ನಿಗೇನೋ ಹೋಮ್ವರ್ಕ್ ಕೊಟ್ಟಿದ್ರು ಅಂತಂದರೆ ಅದು ನಮ್ಮ ಮನೆಗೆ ಬಂದು ಈ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಅವ್ನಿಗೇನೋ ಒಂಥರ ಖುಷಿ ಈ ಥರ ಎಕ್ಸ್ಪ್ಲೈನ್ ಮಾಡೋದು. ಸೊ ಇವಾಗ ವೀಡಿಯೋ ಮಾಡೋ ಅಮ್ಮ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ.
Two twos are four. Four. They will, they give a, they given blank space from here, so we should write four, four, four. Two, two twos are four. No, that's why you should write. They then two threes are six. So they they given here for me blank space three. So I will I written three, three. They given ten here. I written five here. No, no. Two, two fives are ten. That's why I written five here, blank space. So so two two six are twelve. So so they are given here blank. So I written twelve, twelve, two, two six are twelve, twelve. You can only count at fingers. Fingers is so easy. Two sevens are fourteen. fourteen they given blank space. You can only see they given blank space. See here? They given blank space. So I written seven. By going, going eight, nine, ten here came. So you, you don't know tables, you can you can see you can see our channels channel. If you know you should if you know don't know any tables, you can ask at your mom. You can they can tell you. Now now let's go to the two nines are two nines are eighteen. You can count. You can count. Friends, you can count. Please count it. You can easily count sixteen. You can from sixteen you should count to seventeen, eighteen. It will come. You should write eighteen. Uh, two nines are eighteen. So I return nine here. Two tens are twenty. twenty here. Empty blanks are given here twenty. So thank you for thank you for explaining, uh, for you. So can subscribe our video if you if you like our video.
Or if you don't, if you don't like, please, please don't, don't, don't un-, unsubscribe. Please, if you subscribe, please. Uh, we don't have any subscribers. All are have one lakh or any million out there. We want ten million, ten million subscribers. Please subscribe our videos. Thanks for watching. Bye bye.